ಹಾಯ್ ಎಲ್ಲರಿಗೂ ನಮಸ್ತೆ. ನೋಡಿ, ಇನ್ಸ್ಟಂಟಾಗಿ ನಾನಿಲ್ಲಿ ಪಡ್ಡು ರೆಡಿ ಮಾಡ್ತಾಯಿದ್ದೀನಿ. ಅಕ್ಕಿ, ಉದ್ದಿನ ಬೇಳೆ ಯಾವುದೇನೂ ಹಿಂದಿನ ದಿನ ನೆನೆಸಿಟ್ಟು ಮಾಡುವಂಥದ್ದಲ್ಲ ಇದು. ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ರೆಡಿ ಆಗುತ್ತೆ. ನೋಡಿ, ತುಂಬ ಚೆನ್ನಾಗಿದೆ. ಟೇಸ್ಟ್ ಅಂತೂ ವಾವ್ ಅನ್ನೋ ಥರ ಇದೆ ಸ್ನೇಹಿತರೆ. ಈ ಥರ ಇನ್ಸ್ಟಂಟ್ ಆಗಿರುವಂಥ ನಾವು ಪಡ್ಡನ್ನು ರೆಡಿ ಮಾಡ್ಕೋಬೇಕಾಗುತ್ತೆ ಮನೆಯಲ್ಲಿ ತುಂಬ ಈಸಿಯಾಗಿ. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ಅದಕ್ಕಿಂತಲೂ ಮುಂಚೆನೇ ಇನ್ನೂ ನಮ್ಮ ಚಾನಲ್ನ ನೋಡಿಲ್ಲ ಅಂದರೆ, ಯಾರೆಲ್ಲ ಹೊಸದಾಗಿ ನೋಡ್ತಾ ಇರ್ತೀರಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಸ್ವಲ್ಪ ವಯಸ್ಸು ಹುಷಾರಿಲ್ಲ, ವಯಸ್ಸು ಸರಿಯಾಗಿ ಬರ್ತಾ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು 2 ಕಪ್ಪಷ್ಟು ಅಕ್ಕಿನ ಹಾಕ್ತಾ ಇದ್ದೀನಿ. ಇದು ರೇಷನ್ ಅಕ್ಕಿ, ಕ್ಲೀನ್ ಮಾಡಿ ಹಾಕ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ನೀರು ಹಾಕಿ 3ರಿಂದ 4 ಸತಿ ಕ್ಲೀನ್ ಮಾಡಿ ತೊಳ್ಕೊಬೇಕಾಗತ್ತೆ. ಯಾಕೆಂದರೆ ರೇಷನ್ ಅಕ್ಕಿ ತುಂಬ ಗಲೀಜಿರೋ ಕಾರಣ. ಇದಕ್ಕೆ ನಾನು ಅರ್ಧ ಕಪ್ಪಿನಷ್ಟು ಅವಲಕ್ಕಿನ ಹಾಕ್ತಾ ಇದ್ದೀನಿ. ಇನ್ಸ್ಟಂಟಾಗಿ ಮಾಡ್ತಾ ಇರೋದ್ರಿಂದ ಅವಲಕ್ಕಿ ಹಾಕ್ತಾ ಇದ್ದೀನಿ. ಈಗ ಅವಲಕ್ಕಿನ ಇದನ್ನು ನಾವು ತೊಳೆದು ಇದನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಬಿಸಿ ನೀರು ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಬಿಸಿ ನೀರಲ್ಲಿ ನೆನೆ ಇಡ್ತಾ ಇದ್ದೀನಿ. ನಾನು ಒಂದು ಅರ್ಧ ಗಂಟೆ ಅಷ್ಟೇ ನೆನೆ ಇಡ್ತಾ ಇದ್ದೀನಿ. ನಿಮಗೆ ಟೈಮ್ ಇದೆ ಅಂದರೆ 1 ಗಂಟೆ ನೆನೆ ಇಟ್ಕೊಳ್ಳಿ, ಟೈಮ್ ಇಲ್ಲ ಅಂದರೆ ಅರ್ಧ ಗಂಟೆ ಸಾಕು. ಅಕ್ಕಿಯಿಂದ ತುಂಬ ಸಾಫ್ಟಾಗಿ ಸ್ಪಂಜಾಗಿ ಬರ್ತವೆ ಇವು ಪಡ್ಡು. ನೋಡಿ, ಈಗ ಅರ್ಧ ಗಂಟೆ ಆಗಿದೆ, ಸಾಕು ನನಗೆ. ಅರ್ಧ ಗಂಟೆ ಆದರೆ ನಾನು ಇದನ್ನೀಗ ಮಿಕ್ಸಿಯಲ್ಲಿ ರುಬ್ಕೋತೀನಿ. ನೀವು ಗ್ರೈಂಡರ್ ಇದ್ದರೆ ಒಂದೇ ಸತಿಗೆ ಹಾಕೊಂಡು ರುಬ್ಕೋಬೋದು. ನಾನಿಲ್ಲಿ ಮಿಕ್ಸಿಯಲ್ಲಿ ರುಬ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕೊಂಡು ರುಬ್ಕೋತಾ ಇದ್ದೀನಿ. ಈಗ ಇಲ್ಲಿ ಮತ್ತೆ ಒಂದು ಅದೇ ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ರುಬ್ಬಿರುವಂಥ ಮಿಶ್ರಣನ ಹಾಕ್ತಾ ಇದ್ದೀನಿ. ನೋಡಿ, ಉಳಿದಿರುವಂಥ ಎಲ್ಲ ಹಿಟ್ಟನ್ನು ನಾನಿಲ್ಲಿ ರುಬ್ಕೊಳ್ತಾ ಇದ್ದೀನಿ. ಈಗ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀನಿ. 2 ಕಪ್ ಅವಲಕ್ಕಿದು. ಅದಕ್ಕೆ ರುಬ್ಬಿರುವಂಥ ಮಿಶ್ರಣಕ್ಕೆ ಒಂದು ಈರುಳ್ಳಿ ದಪ್ಪದಾಗಿ ಇರುವಂಥದ್ದು ಸಣ್ಣದಾಗಿ ಹೆಚ್ಚಿದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಕಾಯಿ ಮೆಣಸನ್ನು ಕೂಡ ಇಲ್ಲಿ ಹೆಚ್ಚಿ ಹಾಕ್ತಾ ಇದ್ದೀನಿ. ಖಾರ ಇಲ್ಲ ಅಂತೇಳಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಹಾಗೆ ಒಂದು ಕ್ಯಾರೆಟನ್ನು ತುರಿದು ಹಾಕಿದ್ದೇನೆ. ಟೊಮೆಟೊ ಒಳಗಡೆದು ಬೀಜ ಎಲ್ಲ ತೆಗೆದುಬಿಟ್ಟು ಹಾಕಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಿಮ್ಮ ಮನೆಯಲ್ಲಿ ಏನಾದರೂ ಸಬ್ಸಿಗೆ ಸೊಪ್ಪು ಇದೆ ಅನ್ನೋದಾದರೆ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಇದಕ್ಕೆ ಸಬ್ಸಿಗೆ ಸೊಪ್ಪು. ಮೆಂತ್ಯ ಸೊಪ್ಪದಲ್ಲ, ಸಬ್ಸಿಗೆ ಸೊಪ್ಪು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು. ಅದನ್ನೀಗ ನಾವು ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಎಲ್ಲ ಹಿಟ್ಟು ಒಂದೋ ರೀತಿ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ಇದನ್ನ ಹಿಟ್ಟು ರುಬ್ಬಿದ ತಕ್ಷಣ ನಾವು ಪಡ್ಡು ಮಾಡ್ಕೋಬೋದು, ಇಡುವಂಥ ಅವಶ್ಯಕತೆನೇ ಇರಲ್ಲ. ಅಕ್ಕಿ ಅರ್ಧ ಗಂಟೆ ನೆನೆಸಿರ್ತೀವಲ್ಲ, ಹಾಗಾಗಿ.
ಹುಷಾರಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ, ವಾಯ್ಸ್ ಸರಿಯಾಗಿಲ್ಲ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ನಿಮಗೆ ಬೇಕಂದರೆ ಸೋಡಾ ಪುಡಿ ಯೂಸ್ ಮಾಡಿ, ಈನೋ ಯೂಸ್ ಮಾಡಿ, ಬೇಡ ಅಂದರೆ ಬಿಡಿ, ಪರವಾಗಿಲ್ಲ. ಸ್ವಲ್ಪ ಅಕ್ಕಿ ಜಾಸ್ತಿ ಹೊತ್ತು ನೆನೆಸ್ಕೋಬೇಕಾಗತ್ತೆ. ನಾನಿಲ್ಲಿ ಇನ್ಸ್ಟಂಟಾಗಿ ಮಾಡೋದ್ರಿಂದ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಈನೋ ಪೌಡರನ್ನು ಯೂಸ್ ಮಾಡ್ತಾ ಇದ್ದೀನಿ. ಈನೋ ಇಲ್ಲ ನಮ್ಮ ಹತ್ರ ಅನ್ನೋರು ನೀವು ಸೋಡಾ ಪುಡಿನ ಹಾಕೋಬೋದು. ತುಂಬ ಚೆನ್ನಾಗಿರತ್ತೆ, ಉಬ್ಬಿ ಬರುತ್ತೆ ಅಷ್ಟು ಬೇಗನೆ, ತುಂಬ ಚೆನ್ನಾಗಿರತ್ತೆ. ಈಗ ಈನೋ ಪೌಡರ್ ಹಾಕಿ ತುಂಬ ಹೊತ್ತು ಇಡಬಾರ್ದು. ಇಲ್ಲಿ ಪಡ್ಡಿನ ಮಣಿ ಇಟ್ಟಿದ್ದೇನೆ, ಆಲ್ರೆಡಿ ಪಡ್ಡಿನ ಮಣಿ ಕಾಯ್ತಾ ಇದೆ. ಇದಕ್ಕೆ ನೀವು ತುಪ್ಪ ಬೇಕಾದರೂ ಹಾಕ್ಕೊಳ್ಳಿ, ಎಣ್ಣೆ ಬೇಕಾದರೂ ಹಾಕ್ಕೊಳ್ಳಿ, ಯಾವ್ದು ಬೇಕೋ ಅದನ್ನು ನೀವು ಹಾಕ್ಕೊಳ್ಳಿ. ಇಲ್ಲಿ ನಾನು ಎಣ್ಣೆ ಹಾಕಿದ್ದೇನೆ, ಇಲ್ಲಾಂದ್ರೆ ಬಟರ್ ಹಾಕೊಂಡ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಹಾಕ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿರುವಂಥ ಪಡ್ಡು ಇನ್ಸ್ಟಂಟಾಗಿ ರೆಡಿ ಆಗುತ್ತೆ. ಹಿಟ್ಟು ಅಕ್ಕಿ ರುಬ್ಬಬೇಕು, ಹಿಂದಿನ ದಿನ ನೆನೆಸ್ಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ. ನಮ್ಮ ಮನೆ ಹತ್ರ ತುಂಬ ಪಕ್ಷಿಗಳದಾವ ಸ್ನೇಹಿತರೆ, ತುಂಬ ಚುಂಚು ಅಂತ ಇದ್ದಾವೆ. ಮೇಲ್ಗಡೆ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 2 ನಿಮಿಷ ಬಿಡ್ತೇನೆ. ನೋಡಿ, 2 ನಿಮಿಷ ಆದಮೇಲೆ ಎಷ್ಟು ಉಬ್ಬಿ ಬಂದಿದೆಯಲ್ಲ. ಈಗ ಟರ್ನ್ ಮಾಡಿ ಹಾಕ್ತೇನೆ. ಒಂದು ಚೂರು ಹಿಟ್ಟು ನೋಡಿ ಎಲ್ಲಿಯೂ ಅಂಟಿಲ್ಲ. ಈ ಥರ ಟರ್ನ್ ಮಾಡಿ ಹಾಕೊಳ್ಳಿ ಎಲ್ಲ ಪಡ್ಡುಗಳನ್ನು. ಈ ಸೈಡು ಬೇಯಬೇಕು, ಎರಡು ಸೈಡ್ ಬೆಂದಾಗ ಒಳಗಡೆ ಕರೆಕ್ಟಾಗಿ ಬೆಂದಿರುತ್ತೆ. ಬಿಸಿ ಬಿಸಿಯಾಗಿರುವಂಥ ಪಡ್ಡು ರೆಡಿ ಆಗುತ್ತೆ ನಮಗೆ ಇನ್ಸ್ಟಂಟಾಗಿ. ಯಾರಾದರೂ ನೆಂಟರು ಬಂದರೆ 1 ಗಂಟೆ ಇದ್ದರೆ ಅವ್ರಿಗೆ ಈ ಥರ ನಾವು ತಿಂಡಿನ ರೆಡಿ ಮಾಡಿ ಕೊಡಬೇಕು, ತುಂಬ ಚೆನ್ನಾಗಿರುತ್ತೆ. ಅವರು ಕೂಡ ಹೊಗಳಿನೇ ಹೋಗೋ ಥರ ಇದೆ ಸ್ನೇಹಿತರೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ನೋಡಿ ಈಗ ನೋಡಿ, ಈ ಸೈಡ್ ಕೂಡ ಚೆನ್ನಾಗಿಯೇ ಬೆಂದಿದೆ. ಈಗ ತಕೊಂಡ್ಬಿಡ್ತೇನೆ ನಾನು, ಒಂದು ಪ್ಲೇಟಿಗೆ ತಕೊಂಡ್ಬಿಡ್ತೇನೆ. ನೋಡಿ, ಎಷ್ಟು ಚಂದ ಕರೆಕ್ಟಾಗಿ ಎಲ್ಲ ಸೈಡ್ ಬೆಂದಿದಾವೆಲ್ಲ ಸ್ನೇಹಿತರೆ, ತುಂಬಾ ಚೆನ್ನಾಗಿ. ನೋಡಿ, ಈಗ ಎಲ್ಲವನ್ನು ತೆಗಿತಾ ಇದ್ದೀನಿ. ನಿಮಗೆ ಚಟ್ನಿ ಒಟ್ಟಿಗೆ ನಾನಿಲ್ಲಿ ಸರ್ವ್ ಮಾಡಿ ತೋರಿಸ್ತೇನೆ, ಹಾಗೆ ಇಲ್ಲಾಂದ್ರೆ ಹಾಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇಲ್ಲಿ ಚಟ್ನಿ ಮಾಡಿದ್ದೆ ಸ್ನೇಹಿತರೆ, ಚಟ್ನಿ ಒಟ್ಟಿಗೆ ಬೇಡ ಅಂತಂದ್ರು, ಹಾಗಾಗಿ ನಿಮ್ಗೆ ಹಾಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಸ್ಪಂಜ್ ಥರ ಬಂದಿದ್ದಾವೆ, ಎಷ್ಟು ದೊಡ್ಡದಿತ್ತು, ಒತ್ತಿದ ತಕ್ಷಣ ಎಲ್ಲ ಒಳಗೆ ಹೋಗ್ತಾ ಇದೆಯಲ್ಲ. ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡ್ತೀರಿ. ಟ್ರೈ ಮಾಡಿದ ಮೇಲೆ ನನಗೆ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗ್ಬೇಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ ಸ್ಪಂಜಿನಾಗೆ, ವಾವ್ ಅನ್ನೋ ಥರ.